ಹೊಸಕೋಟೆಯ ಬೇಗೂರು ದೇವಸ್ಥಾನದಲ್ಲೂ ಕೂಡ 8ನೇ ತಿರುಪತಿ ಅಂತಾನೆ ಪ್ರಖ್ಯಾತಿ ಪಡ್ಕೊಂಡಿರುವಂತಹ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಸಂಭ್ರಮ ಶುರುವಾಗಿದೆ. ದ್ವಾದಶಿ ಉತ್ಸವ ಹಾಗೂ ಉತ್ತರ ದ್ವಾರ ದರ್ಶನ ಕೂಡ ವಿಜೃಂಭಣೆಯಿಂದ ನಡೀತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ತಿಮ್ಮಪ್ಪನ ಅಲಂಕಾರ ಮಾಡಿದ್ದಾರೆ ಅಂತ. ತೂಗುಯ್ಯಾಲಿಯಲ್ಲಿ ನಡೀತಾ ಇರುವಂತಹ ಪೂಜೆ ಪುನಸ್ಕಾರಗಳು ವಿಜೃಂಭಣೆಯಿಂದ ಜರುಗ್ತಾ ಇದ್ದಾವೆ. ದೇವಸ್ಥಾನ ಪ್ರಧಾನ ಅರ್ಚಕರು ಪೂಜೆಯನ್ನ ಮಾಡ್ತಿದ್ದಾರೆ. ಅಶ್ವಥ್ ನಾರಾಯಣ್ ಆಚಾರ್ ಅವರು, ಅರ್ಚಕ ರಂಜಿತ್ ಅವರು ಕೂಡ ವಿಜೃಂಭಣೆಯಿಂದ ಪೂಜೆಯನ್ನ ಮಾಡ್ತಿದ್ದಾರೆ. ಕಳೆದ 8 ವರ್ಷಗಳಿಂದ ಪ್ರತಿ ವರ್ಷ ಕೂಡ ವೈಕುಂಠ ಏಕಾದಶಿಯ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಹೊಸಕೋಟೆಯತ್ತ ಕೂಡ ಭಕ್ತಾದಿಗಳ ದಂಡು, ಅದರಲ್ಲೂ ಕೂಡ 8ನೇ ತಿರುಪತಿ ಅಂತಾನೆ ಪ್ರಖ್ಯಾತಿಯನ್ನ ಪಡ್ಕೊಂಡಿರುವಂತಹ ದೇವಸ್ಥಾನ ಇದು. ಕ್ಷೀರಸಾಗರ ಯೋಗ ಮುದ್ರೆಯಲ್ಲಿ ಶೇಷಸಾಯಿ ಮೇಲೆ ಶಯನಿಸಿದ ಶ್ರೀ ಹರಿಯು ಎದ್ದ ದಿನವೇ ಇದು ಏಕಾದಶಿ ದಿನ. ಈಗಾಗಲೇ ಹೇಳಿದಾಗೆ ಯೋಗ ನಿದ್ರೆಯಿಂದ ಎಚ್ಚರಗೊಂಡಂತಹ ಈ ಏಕಾದಶಿಯೇ ವೈಕುಂಠ ಏಕಾದಶಿ. ಅವತ್ತಿನ ದಿನ ಭಗವಾನ್ ಕೃಷ್ಣ ಎಚ್ಚರಗೊಂಡಿರ್ತಾನೆ. ನಾವೇನೇ ಪ್ರಾರ್ಥನೆ ಮಾಡಿದ್ರು ಕೂಡ ಭಗವಾನ್ ಕೃಷ್ಣನ ಕಿವಿಗೆ ಬೀಳುತ್ತೆ. ಭಗವಾನ್ ಕೃಷ್ಣ ನಮ್ಗೆ ಆಶೀರ್ವಾದ ಮಾಡ್ತಾನೆ, ಕೇಳಿದ್ದೆಲ್ಲವನ್ನ ಕೂಡ ಅಸ್ತು ಅಂತಾನೆ ಅನ್ನುವಂತಹ ಕಾರಣಕ್ಕೆ ಇದು ವೈಕುಂಠ ಏಕಾದಶಿ ಅಷ್ಟೊಂದು ಪ್ರಾಮುಖ್ಯತೆಯನ್ನ ಪಡ್ಕೊಂಡಿರುವಂತಹ ಏಕಾದಶಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಈ ಒಂದು ಹೂವಿನ ತೂಗುಯ್ಯಾಲಿಯಲ್ಲಿ ವೆಂಕಟ ಸ್ವಾಮಿಯನ್ನ, ವೆಂಕಟೇಶ್ವರನ್ನ ತೂಗ್ತಾ ಇದ್ದಾರೆ, ಪೂಜೆ ಮಾಡ್ತಿದ್ದಾರೆ ಅಂತ. ಬೇಗೂರು ತಿರುಮಲ ವೆಂಕಟೇಶ್ವರ ದೇವಸ್ಥಾನದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ವೈಕುಂಠ ಏಕಾದಶಿ ಅಂದ ತಕ್ಷಣ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ವೆಂಕಟೇಶ್ವರನ ದೇವಸ್ಥಾನಗಳಿದ್ದಾವೋ ಅವೆಲ್ಲ ನೆನಪಾಗ್ತವೆ. ಹತ್ರದಲ್ಲೇ ಯಾವ ದೇವಸ್ಥಾನ ಇದೆ ಅಲ್ಲಿಗೆ ಹೋಗೋರು ಕೆಲವರಾದ್ರೆ, ಇನ್ನೂ ಕೆಲವರು ಇಂಥದ್ದೇ ಊರಿಗೆ ಹೋಗ್ಬೇಕು, ಇಂಥದ್ದೇ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ. ಹೊಸಕೋಟೆಯಲ್ಲೂ ಕೂಡ 8ನೇ ತಿರುಪತಿ ಅಂತ ಪ್ರಖ್ಯಾತಿಯನ್ನ ಪಡ್ಕೊಂಡಿರುವಂತಹ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ಕೂಡ 6:30ರಿಂದ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳು ಶುರುವಾಗಿದ್ದಾವೆ. ಭಕ್ತಾದಿಗಳು ಕೂಡ ಬಂದು ಪೂಜೆ ಸಲ್ಲಿಸ್ತಿದ್ದಾರೆ.
ಬೇಗೂರಿನ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಇದೇ ರೀತಿಯಾಗಿ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ವಿ. ಈ ದಿವಸ ವಿಶೇಷವಾಗಿ ಮಾರ್ಗಶಿರ ಮಾಸ ಅಂದ್ರೆ ಧನುರ್ಮಾಸದಲ್ಲಿ ಬರ್ತಕ್ಕಂತಹ ಶುದ್ಧದಲ್ಲಿ ಬರ್ತಕ್ಕಂತಹ ಏಕಾದಶಿಯನ್ನ ವೈಕುಂಠ ಏಕಾದಶಿ ಅಂತ ಆಚರಣೆ ಮಾಡ್ತೀವಿ. ಈ ದಿವಸ ವಿಶೇಷವಾಗಿ ವೈಕುಂಠದಲ್ಲಿ ಉತ್ತರ ದ್ವಾರ ಓಪನ್ ತೆರೆದಿರುತ್ತಾರೆ. ಆ ದ್ವಾರದ ಮುಖಾಂತರ ಪ್ರವೇಶ ಮಾಡಿ ಸ್ವಾಮಿಯ ದರ್ಶನ ಪಡ್ಕೊಂಡ್ರೆ ವಿಶೇಷವಾದಂತಹ ಫಲಗಳು ಹಾಗೆ ತುಂಬಾ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಅಂತೇಳಿ ಪ್ರತೀತಿ ಇದೆ. ಹಾಗಾಗಿ ನಾವು ಕಳೆದ 8 ವರ್ಷದಿಂದ ನಮ್ಮ ದೇವಸ್ಥಾನದಲ್ಲಿ ಇದೇ ರೀತಿಯಾಗಿ ಅದ್ದೂರಿಯಾಗಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ಹಾಗೆ ಗ್ರಾಮಸ್ಥರೆಲ್ಲರೂ ಸಹ ಬಹಳಷ್ಟು ಸಹಕಾರ.